ನಮಸ್ಕಾರ Karnataka, welcome to my channel Passionate cooking with love. ಬನ್ನಿ ಇವತ್ತು ತಂಬುಳಿ ಇಲ್ಲ ಮೊಸರು ಸಾರು ಹೇಗ್ ಮಾಡೋದಂತ ನೋಡೋಣ. ಈ ತಂಬುಳಿನ ಡಿಫ್ರೆಂಟ್ ಡಿಫ್ರೆಂಟ್ ತರಕಾರಿಯಲ್ಲಿ ಮಾಡ್ಬೋದು. ಯಾವುದೇ ವೆಜಿಟೇಬಲ್ ಆದ್ರೂ ಸರಿ ನಾವು ತಂಬುಳಿ ಮಾಡ್ಬೋದು, ಸೊಪ್ಪಿನಿಂದ ಸತ ಮಾಡ್ಬೋದು. ಇವತ್ತು ನಾನು ಸೋರೆಕಾಯಿಂದ ತಂಬುಳಿ ಮಾಡೋದು ಹೇಗಂತ ನೋಡೋಣ ಬನ್ನಿ. ನೋಡಿ, ತಂಬುಳಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ತಂಬುಳಿ ಅಥವಾ ಮೊಸರು ಸಾರು ಅಂತ ಹೇಳ್ಬೋದು. ಒಂದು ಸೋರೆಕಾಯಿ, ಒಂದು ಚಿಕ್ಕ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನು ತೊಗರಿಬೇಳೆ, ಒಂದೆರಡು ಟೇಬಲ್ ಸ್ಪೂನು ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯ ಕಾಳು, ಒಂದು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಒಂದೆರಡು ಇಂಚು ಶುಂಠಿ, ಒಂದೆರಡು ಟೇಬಲ್ ಸ್ಪೂನ್ ಅಷ್ಟು ಧನಿಯಾ, ಒಂದು ಟೇಬಲ್ ಸ್ಪೂನ್ ಅಷ್ಟು ಮೆಣಸಿನಕಾಳು, ಮತ್ತೆ ಕೊತ್ತಂಬರಿ ಸೊಪ್ಪು, ಒಂದು ಆರು ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ, ಒಂದೆರಡು ಇಂಚು ಕರಿಬೇವು ಸೊಪ್ಪು, ಒಂದು ಮುಕ್ಕಾಲು ಲೀಟ್ರ್ ಹುಳಿ ಇಲ್ದಿರೋ ಮೊಸರನ್ನ ತಗೊಂಡಿದ್ದೀನಿ. ಬನ್ನಿ ಈ ಇಂಗ್ರೀಡಿಯೆಂಟ್ ಜೊತೆ ತಂಬುಳಿ ಮಾಡೋದು ಹೇಗಂತ ನೋಡೋಣ. ನೋಡಿ, ಇದರ ಜೊತೆಗೆ ಒಂದೆರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವನ್ನು ಹಿಂಗೆ ಇಟ್ಕೊಂಡಿದ್ದೀನಿ. ಇದು ಒಗ್ಗರಣೆಗೆ. ಬನ್ನಿ ಈಗ ತಂಬುಳಿ ಮಾಡೋದು ಹೇಗಂತ ನೋಡೋಣ. ನೋಡಿ, ಈ ಸೋರೆಕಾಯಿನ ಚಿಪ್ಪೆನ ಕ್ಲೀನಾಗಿ ತೆಗೆದುಕೊಳ್ಳೋಣ. ನೋಡಿ, ನಾನು ಪೀಲರಿಂದ ತೆಕ್ಕೊಳ್ತಾ ಇದ್ದೀನಿ, ತುಂಬ ಈಸಿ. ಎಲ್ಲ ಇದೇ ಥರ ತೆಕ್ಕೊಂಡ್ಬಿಡೋಣ. ನೋಡಿ, ಪೀಲ್ ಮಾಡ್ಕೊಂಡಿದ್ದೀನಿ. ಪೀಲರ್ ಸೈಜನ್ನು ತುಂಬ ಈಸಿಯಾಗಿ ಪೀಲ್ ಮಾಡ್ಕೋಬೋದು. ನೋಡಿ, ಈಗ ಇದನ್ನು ಈ ಥರ ಕ್ಯೂಬ್ಸ್ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೋಬೋದು. ನೋಡಿ, ಈ ಥರ ಸುಮಾರು ಒಂದು ಇಂಚಷ್ಟು ಸೋರೆಕಾಯಿನ ಎಲ್ಲ ಕಟ್ ಮಾಡಿ ಇದೇ ರೀತಿ ನೋಡಿ ಈ ಸೈಜ್ ಕಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಎಲ್ಲ ಇದೇ ಥರ ನೋಡಿ, ಇದೇ ಥರ ಈ ಸೋರೆಕಾಯಿನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ನೀರು ಕುದಿಯೋಕೆ ಇಟ್ಟಿದ್ದೀನಿ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ಈ ಸೋರೆಕಾಯಿನೆಲ್ಲ ಇದರೆಲ್ಲ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಇದು ಚೆನ್ನಾಗಿ ಬೇಯಲಿ. ನೋಡಿ, ಒಂಚೂರು ಕಲ್ಲುಪ್ಪು ಹಾಕ್ಕೊಳ್ತೀನಿ ಬೇಯುವಾಗ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಬೇಯಲಿ. ನೋಡಿ, ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆಗಲಿ. ನೋಡಿ, ಕಡಾಯಿ ಬಿಸಿ ಆಗಿದೆ. ಈಗ ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ, ಕಡಾಯಿ ಬಿಸಿ ಆಗಿದೆ. ಒಂದು ಟೇಬಲ್ ಸ್ಪೂನ್ ಅಷ್ಟು ಮೆಂತ್ಯನ ಹಾಕ್ಕೊಳ್ತಿದ್ದೀನಿ. ನೋಡಿ, ಒಂದು ಚಿಕ್ಕ ಎರಡು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕ್ಕೊಳ್ತೀನಿ. ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ನೋಡಿ, ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಎರಡು ಇಂಚು ಶುಂಠಿನ ಹಾಕ್ಕೊಳ್ತೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ. ಇದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಮೆಣಸಿನ್ಕಾಳು ಹಾಕ್ಕೊಳ್ತೀನಿ. ನೋಡಿ, ಹಸಿ ಮೆಣಸಿನ್ಕಾಯಿ ಒಂದು ಆರು ಹಾಕ್ಕೊಳ್ತಿದ್ದೀನಿ. ಕರ್ಬೇವು ಸೊಪ್ಪನ್ನ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆರಾಮ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೇ ಥರ ಚೆನ್ನಾಗಿ ಎಲ್ಲ ಫ್ರೈ ಆಗಲಿ. ಫ್ರೈ ಆಗಿದ ಕೂಡಲೇ ಇದ್ರ ಜೊತೆಗೆ ತುರಿದಿಟ್ಕೊಂಡಿರೋಂಥ ಕೊಬ್ಬರಿನ ಇದರಲ್ಲಿ ಹಾಕ್ಕೊಳ್ಳೋಣ. ಇದು ಒಂದೆರಡು ನಿಮಿಷ ತುರಿ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಒಂದೆರಡು ನಿಮಿಷ. ನೋಡಿ, ಈಗ ಮೊದಲೇ ನಾವು ನೆನೆಸ್ಕೊಂಡಿರೋಂಥ ಕಡಲೆಬೇಳೆ ಎರಡು ಸ್ಪೂನು, ತೊಗರಿ ಬೇಳೆ ಎರಡು ಸ್ಪೂನನ್ನು ಇದರಲ್ಲಿ ಹಾಕೊಳ್ಳೋಣ. ಇದೇ ನಮಗೆ ಆ ಟೆಕ್ಸ್ಚರ್ನ ಕೊಡತ್ತೆ. ಟೆಕ್ಸ್ಚರ್ ಕೊಡೋದ್ರಿಂದ ಇದು ಫ್ಲೇವರ್ ತುಂಬ ಚೆನ್ನಾಗಿರತ್ತೆ. ನೋಡಿ, ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆಗಿದೆ ಈಗ. ಈಗ ನಾವು ಈ ಕೊತ್ತಂಬರಿ ಸೊಪ್ಪನ್ನ ಸತ ಇದರಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ತುಂಬ ಏನು ಹುರ್ಕೊಳ್ಳೋ ಅಷ್ಟೇನಿಲ್ಲ, ಸುಮ್ಮನೆ ಹಂಗೆ ಹಸಿ ವಾಸನೆ ಹೋಗೋ ಥರ ಮಾಡ್ಕೊಂಡ್ರೆ ಸಾಕು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ನಾವು ಮೊಸರು ತೆಗೆದಿಟ್ಕೊಂಡಿದ್ವಲ್ಲ, ಅದರಲ್ಲಿ ಒಂದು ಸ್ಮಾಲ್ ಕ್ವಾಂಟಿಟಿಯಷ್ಟು ಮೊಸರನ್ನ ಇದರಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಹಾಗೆ ಚೆನ್ನಾಗಿ ಕಲಿಸ್ಕೊಂಡು ಒಂದ್ಸರಿ ಇದೆಲ್ಲ ಮಿಕ್ಸರ್ ತಣ್ಣಗಾಗೋವರೆಗೂ ಇಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ಮೊಸರನ್ನ ಲಮ್ಸ್ ಇಲ್ದಿರ ಮೊದಲೇ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಇದೇ ಥರ ಎಲ್ಲ ಬೀಟ್ ಮಾಡಿಕೊಂಡ್ರೆ ಲಮ್ಸ್ ಇಲ್ದಿರ ಕ್ಲೀನಾಗಿ ಮೊಸರು ಒಂದು ಕ್ರೀಮಿ ಸ್ಟ್ರಕ್ಚರ್ ಬಂದಿರತ್ತೆ. ಆವಾಗ ಮೊಸರಲ್ಲಿ ಮೊಸರುಲಿಯಲ್ಲಿ ಒಂಥರ ಒಡೆದೋಗಿರೋ ಹಾಲು ಥರ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಇಷ್ಟಿದ್ರೆ ಸಾಕು, ತುಂಬ ನೈಸ್ ಬೇಡ, ಈ ಥರ ಈ ಸ್ಟ್ರಕ್ಚರಲ್ಲಿದ್ದರೆ ಸಾಕು. ಬನ್ನಿ, ಈಗ ಒಗ್ಗರಣೆ ಹಾಕೊಳ್ಳೋಣ. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ನಾವು ಮೊದಲೇ ಹುರ್ಕೊಂಡ್ವಲ್ಲ ಅದೇ ಕಡಾಯಿನ ಇಟ್ಕೊಳ್ಳೋಣ. ನೋಡಿ, ಕಡಾಯಿ ಬಿಸಿಯಾಗಿದೆ. ಈಗ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಜೀರಿಗೆನ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನು ಉದ್ದಿನಬೇಳೆ ಹಾಕ್ಕೊಳ್ಳೋಣ. ಈಗ ಅದು ಫ್ರೈ ಆಗಿದ ಕೂಡಲೇ ಕರ್ಬೇವನ್ನ ಹಾಕ್ಕೊಳ್ಳೋಣ. ಕರ್ಬೇವು ಹಾಕ್ಕೊಂಡು ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈರುಳ್ಳಿ ಬಂದು ನಿಮ್ಗೆ ಆಪ್ಷನಲ್ಲು, ನಾನು ರುಚಿ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಈಗ ಒಂಚೂರು ಇಂಗು ಹಾಕ್ಕೊಳ್ಳೋಣ.
ನೋಡಿ, ಈಗ ಈ ರುಬ್ಕೊಂಡಿರೋಂಥ ರೆಸಿಪಿನ ಹಾಕ್ಕೊಳ್ಳೋಣ ಇದರಲ್ಲಿ. ನೋಡಿ, ಒಂಚೂರು ಹಂಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಹಂಗೆ ಎಣ್ಣೆ ಬಿಟ್ಕೊಳ್ಳೋರು ಸುಮ್ಮನೆ ಹಂಗೆ ಫ್ರೈ ಮಾಡ್ಕೊಳ್ಳೋ ಒಂದು ಎರಡು ನಿಮಿಷ. ನೋಡಿ, ಹಂಗೆ ಬೇಯಿಸಿಟ್ಕೊಂಡಿರೋಂಥ ಸೋರೆಕಾಯಿನ ಸತ ಇದರಲ್ಲಿ ಹಾಕ್ಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾವು ಸ್ಟೋವ್ ಆಫ್ ಮಾಡ್ಕೊಳ್ಳೋಣ. ಇವಾಗಲೇ ಮೊಸರು ಹಾಕೋದು ಬೇಡ, ಇವಾಗಲೇ ಮೊಸರು ಹಾಕಿದ್ರೆ ಬೇಗ ಹುಳಿ ಬಂದ್ಬಿಡುತ್ತೆ. ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಹಾಕೊಳ್ಳೋಣ. ಎಲ್ಲರೂ ಕೆಲವ್ರು ಏನು ಮಾಡ್ತಾರೆ, ಇದಾಗಿದ ತಕ್ಷಣ ಹಂಗೆ ಮೊಸರು ಹಾಕ್ಬಿಟ್ಟು ಕುದಿಸ್ತಾರೆ. ಕುದಿಸ್ಬಾರ್ದು ಮೊಸರನ್ನ ಆ್ಯಕ್ಚುಲಿ. ನಾವು ಇದೆಲ್ಲ ಕಂಪ್ಲೀಟಾಗಿ ಸ್ಟ್ರಕ್ಚರ್ ಎಲ್ಲ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಮೊಸರನ್ನ ಹಾಕ್ಕೊಂಡು ಸರ್ವ್ ಮಾಡೋಣ. ಬನ್ನಿ, ರುಚಿ ಹೇಗಿದೆ ಅಂತ ನೋಡೋಣ. ಉಪ್ಪು ಬೇಕಾದರೆ ಅವಾಗ ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಈಗ ನಾವು ಈ ಮೊಸರನ್ನ ಬೀಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಇದರಲ್ಲಿ ಕಂಪ್ಲೀಟಾಗಿ ಹಾಕ್ಕೊಳ್ಳೋಣ. ನೋಡಿ, ಮೊಸರುಳಿ ಇಲ್ಲ ತಂಬುಳಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ. ಇದು ಸುಮಾರು ನಾಲ್ಕರಿಂದ ಐದು ಗಂಟೆ ಇಟ್ಟರು ಸತ ಹುಳಿ ಬರೋದಿಲ್ಲ. ನೋಡಿ, ಸ್ಟ್ರಕ್ಚರ್ ಹಂಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಸಾಲ್ಟ್ ನೋಡ್ಕೊಳ್ಳೋಣ. ಈಗ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಸಾಕಾಗಿಲ್ಲ ಅಂದರೆ ಹಾಕ್ಕೊಳ್ರಿ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವು ಕೂಡ ಈ ಸಿಂಪಲ್ ಆದ ರೆಸಿಪಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ನೋಡಿ, ಅನ್ನದ ಜೊತೆ ಈ ಮೊಸರು ಮೊಸರು ಸಾರು ಇಲ್ಲ ತಂಬುಳಿನ ಸರ್ವ್ ಮಾಡೋಣ. ಇದ್ರ ಜೊತೆ ಉಪ್ಪಿನಕಾಯಿ ಸಾರು ಒಂಚೂರು. ನೋಡಿ, ಇದು ನಿಂಬೆಹಣ್ಣಿನ ಉಪ್ಪಿನಕಾಯಿ ನಾನೇ ಮಾಡಿರೋದು. ಇದರ ರೆಸಿಪಿನ ಸತ ಹಾಕಿರ್ತೀನಿ, ಹಾಕಿದ್ಮೇಲೆ ಡಿಸ್ಕ್ರಿಪ್ಷನ್ ಲಿಂಕ್ ಮಾಡ್ತೀನಿ ಇದನ್ನು, ಇಲ್ಲ ಫಸ್ಟ್ ಕಮೆಂಟ್ ಮೂಲಕ ತಿಳಿಸ್ತೀನಿ ರುಚಿ ಹೇಗಿರುತ್ತೆ ಅಂತ ನೋಡಿ. ಬನ್ನಿ ಈಗ ಇದು ರುಚಿ ನೋಡೋಣ.
ಬನ್ನಿ ಈಗ ಇದು ರುಚಿ ನೋಡೋಣ. ಈ ಪೆಪ್ಪರು ಜೀರಿಗೆ ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತದೆ. ಇದ್ರ ಜೊತೆಗೆ ಈ ನಿಂಬೆಹಣ್ಣು ಉಪ್ಪಿನಕಾಯಿ ಅಂತೂ ತುಂಬಾ ಒಳ್ಳೆ ಕಾಂಬಿನೇಷನ್. ನೀವು ಕೂಡ ಈ ಸಿಂಪಲ್ ಆದ ರೆಸಿಪಿ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ. Thanks for watching.